ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಯೋಗ ಸಹಕಾರಿಯಾಗಿದೆ ಎಂದು ಶಾಸಕ ಎ.ಮಂಜು ತಿಳಿಸಿದರು. ವಿಶ್ವ ಯೋಗ ದಿನಾಚರಣೆಯ ಪ್ರಯುಕ್ತ ಅರಕಲಗೂಡು ಪಟ್ಟಣದ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಶನಿವಾರ ನಡೆದ ಯೋಗ ಪ್ರದರ್ಶನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಪ್ರತಿನಿತ್ಯ ಯೋಗಾಭ್ಯಾಸ ನಡೆಸಿದಾಗ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ವಿದ್ಯಾರ್ಥಿಗಳು ಇದನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದರು.
ಇವತ್ತು ನಮ್ಮ ಶಾಲೆಯಲ್ಲಿ ನಿಮ್ಗಳ ಜೊತೆ ಯೋಗವನ್ನ ಮಾಡ್ತಕ್ಕಂಥದ್ದು, ಇದನ್ನ ಪ್ರತಿನಿತ್ಯ ನಾವು ನೀವು ಎಲ್ಲ ಏನ್ ಹೇಳ್ಕೊಂಡಿದ್ದೇವಲ್ಲ, ಮನೇಲೇ ಇರಲಿ ಎಲ್ಲೇ ಇರಲಿ ಅದನ್ನ ಮಾಡೋದ್ರ ಮುಖಾಂತರ ನಮ್ಮ ಆರೋಗ್ಯವನ್ನ ನಾವು ಕಾಪಾಡ್ಕೋಬೇಕು. ಬಹುಶಃ ಯೋಗ ಅಂತಕ್ಕಂಥದ್ದು ಬರೀ ನಮ್ಮ ದೇಶದಲ್ಲಿ ಮಾತ್ರ ಇದ್ದಿತ್ತು. ಈ ಯೋಗ ಅಂತಕ್ಕಂಥದ್ದನ್ನ ಈಗ ಇಡೀ ಪ್ರಪಂಚದ ಮೂಲೆ ಮೂಲೆಗಳಲ್ಲೂ ಕೂಡ ಇದನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ಕೇಳಿದ್ದೀವಿ, ನೋಡ್ತಾ ಇದ್ದೀವಿ. ಅಂದ್ರೆ ಅತಿ ಉತ್ತಮವಾದಂತ ಆರೋಗ್ಯಕ್ಕೆ ಒಳ್ಳೇದಾದಂತ ಯಾವ್ದಾದ್ರೂ ಆಸನಗಳು ಇದ್ದು ಮತ್ತು ಆರೋಗ್ಯಕರವಾದಂತ ಬದುಕಿಗೆ ಹೋಗ್ಬೇಕಾದ್ರೆ ಈ ಯೋಗಾಸನ ಭಾರಿ ಮುಖ್ಯ ಅಂತಕ್ಕಂಥದ್ದನ್ನ ಅರಿತು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಇವತ್ತು ಹಮ್ಮಿಕೊಂಡಿರ್ತಕ್ಕಂಥದ್ದು ವಿಶ್ವಾದ್ಯಂತ.
ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ ಗಾಯತ್ರಿ, ಉಪಪ್ರಾಂಶುಪಾಲ ಮಹಲಿಂಗಪ್ಪ, ದೈಹಿಕ ಶಿಕ್ಷಣ ಶಿಕ್ಷಕ ಚಂದ್ರಚಾರ್, ಯೋಗ ತರಬೇತುದಾರರಾದ ಎಎಂ ರಘು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.